ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ನಿನ್ನೆ ಮೊನ್ನೆ ಒಂದು ಐಶ್ವರ್ಯವನ್ನ ಹೇಗೆ ನಾವು ಜೀವನದಲ್ಲಿ ಶೇಖರಿಸೋದು, ಐಶ್ವರ್ಯವನ್ನ ಮೊದಲು ಗಳಿಸ್ಬೇಕು, ಆಮೇಲೆ ಅದನ್ನ ಹೇಗೆ ಉಳಿಸ್ಕೊಳ್ಳೋದು, ಹೇಗೆ ಕಾಪಾಡ್ಕೊಳ್ಳೋದು, ಹೇಗೆ ಅದನ್ನ ಬೆಳೆಸೋದು, ಇದರ ಬಗ್ಗೆ ಒಂದು 2 ದಿನಗಳ ಕಾರ್ಯಕ್ರಮನ ನಾನು ಅಟೆಂಡ್ ಮಾಡಿದೆ, ವೆಲ್ತ್ ವಾರಿಯರ್ ರಿಟ್ರೀಟ್ ಅಂತ. ಈ ಕಾರ್ಯಕ್ರಮವನ್ನ ನಡೆಸ್ತಿರೋ ವ್ಯಕ್ತಿಯ ಹೆಸರು ಸಂದೀಪ್ ಗುಪ್ತಾ ಅಂತ, ಡಾಕ್ಟರ್ ಸಂದೀಪ್ ಗುಪ್ತಾ ಅಂತ. ಸುಮಾರು ಒಂದು 3-4 ವರ್ಷದಲ್ಲಿ 30 ಕೋಟಿಗೂ ಹೆಚ್ಚು ಟರ್ನ್ ಓವರ್ ಮಾಡಿ, ಇವತ್ತು ಅಸೆಟ್ ಅಂದ್ರೆ ಆಸ್ತಿನ ಬಿಲ್ಡ್ ಮಾಡಿ ಬಹಳಷ್ಟು ಜನಕ್ಕೆ ಈ ವೆಲ್ತ್ ಹೇಗೆ ನಾವು ಜೀವನದಲ್ಲಿ ಶೇಖರಿಸೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇರುವಂತಹ ಒಂದು ಅದ್ಭುತವಾದ ವೆಲ್ತ್ ಕೋಚ್, ವರಮಾನದ ಗುರುಗಳು. ಸೊ ಇವರಿಂದ ನಾನು ಎಷ್ಟೊಂದು ವಿಷಯಗಳನ್ನ ಕಲಿತೆ. ಆಕ್ಚುಲಿ ನಿನ್ನೆ ನನ್ನ 38ನೇ ಹುಟ್ಟುಹಬ್ಬ ಇತ್ತು. ಆದ್ರೂ ನಾನು ಇದೊಂದು ನಾನು ಎಲ್ರಿಗೂ ಹೇಳ್ತೀನಿ, ನಾವು ಯಾವತ್ತು ಕಲಿಯೋದು ನಿಲ್ಲಿಸ್ತೀವಿ, ನಾವು ಜೀವನದಲ್ಲಿ ಬೆಳೆಯೋದು ನಿಲ್ಲಿಸ್ತೀವಿ. ಸೊ ನನಗೆ ಯಾವಾಗ್ಲೂ ಕಲಿಯೋದು ಅಂದ್ರೆ ಬಹಳ ಖುಷಿ. ಅದು ನನ್ನ ವಿಷಯದಲ್ಲಿ ನಾನು ಕಲಿಯೋದು ಅಂದ್ರೆ ನನಗೆ ದುಪ್ಪಟ್ಟು ಖುಷಿ, ದುಪ್ಪಟ್ಟು ಸಂತೋಷ. ಏನಕ್ಕೆ ಅಂದ್ರೆ ನನಗೊಂದು ಅಭ್ಯಾಸ ಇದೆ, ನಾನು ಏನೇ ಕಲ್ತರೋ ಅದನ್ನ ಇನ್ನೊಬ್ಬರಿಗೆ ಹೇಳ್ಕೊಡ್ಬೇಕು ಅನ್ನೋ ಪ್ರಯತ್ನ ಪಡ್ತೀನಿ. ಅದು ಈಗ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಏನೆಲ್ಲ ಕಲ್ತಿದ್ದೀನಿ ಅದನ್ನ ಕನ್ನಡದಲ್ಲಿ ಪ್ರತಿಯೊಬ್ಬ ಕನ್ನಡಿಗನಿಗೂ ತಿಳಿಸ್ಬೇಕು ಅನ್ನೋ ಒಂದು ಪಣ ತೊಟ್ಟಿದ್ದೀನಿ. ಅದೇ ನನ್ನ ಒಂದು ಮಿಷನ್ ನ ಗುರಿಯಾಗಿ ಇಟ್ಕೊಂಡಿದ್ದೀನಿ. ನನ್ನ ಸಿನಿಮಾ ಗುರಿ ಖಂಡಿತ ಇದೆ, ಸೂಪರ್ ಸ್ಟಾರ್ ಆಗ್ಬೇಕು, ದೊಡ್ಡ ಮಟ್ಟದಲ್ಲಿ ಸ್ಟಾರ್ ಆಗ್ಬೇಕು, ಅದೆಲ್ಲ ಅದ್ರ ಪಾಠಕ್ಕೆ ನಡೀತಾ ಇರತ್ತೆ. ಆದ್ರೆ ನಮ್ಮ ಇಡೀ ಕರ್ನಾಟಕದ ಜನತೆನ ಕೋಟ್ಯಾಧಿಪತಿಗಳಾಗಿ ಮಾಡ್ಬೇಕು. ಸುಖಮಯ ಶ್ರೀಮಂತರ ಸಂಘದಲ್ಲಿ ಪ್ರತಿಯೊಬ್ಬ ಕನ್ನಡಿಗನೂ ಇರಬೇಕು. ಎಲ್ಲರೂ ಹಣವನ್ನ ಹೇಗೆ ಒಂದು 2-3 ವಿಷಯ ಇವತ್ತು ನಾನು ಮಾತಾಡ್ತೀನಿ. ನಮ್ಮಲ್ಲಿ ಈ ಕ್ಷಣದಲ್ಲಿ ಹಣವನ್ನ ನಾವು ಎಷ್ಟೊಂದು ನಕಾರಾತ್ಮಕ ಆಲೋಚನೆಗಳಿಗೆ ಸೇರಿಸ್ಬಿಟ್ಟಿದೀವಿ. ಹಣ ಜೀವನದಲ್ಲಿ ಹಣ ಬಂದ್ರೆ ಮನುಷ್ಯ ಬದಲಾಗ್ಬಿಡ್ತಾನೆ, ಮನುಷ್ಯ ಕೆಟ್ಟವನಾಗ್ಬಿಡ್ತಾನೆ, ಮನುಷ್ಯ ತಪ್ಪು ಕೆಲ್ಸಗಳನ್ನ ಮಾಡಿದ್ರೆ ಮಾತ್ರ ಹಣ ದುಡಿಯೋದಕ್ ಸಾಧ್ಯ, ಹಣ ಇದ್ದಷ್ಟು ಸಮಸ್ಯೆಗಳು ಜಾಸ್ತಿ, ಹಣ ಹೆಚ್ಚುತ್ತಾ ಹೆಚ್ಚುತ್ತಾ ಅಹಂಕಾರ ಬಂದ್ಬಿಡುತ್ತೆ ಮನುಷ್ಯಂಗೆ. ಗೆಳೆಯರೇ, ನಮ್ಮ ದೇಶ ಬಹಳ ಸಮೃದ್ಧಿಯಾಗಿ ಬಾಳಿದಂತಹ ದೇಶ. ನೀವೆಲ್ಲರೂ ಓದಿರ್ತೀರ, ವಿಜಯನಗರ ಸಾಮ್ರಾಜ್ಯ, ಕೃಷ್ಣದೇವರಾಯ, ಅವಾಗೆಲ್ಲ ಚಿನ್ನವನ್ನ ರಸ್ತೆಗಳಲ್ಲಿ, ಬೀದಿಗಳಲ್ಲಿ ಮಾರ್ತಾ ಇದ್ರಂತೆ, ಮಾರಾಟ ನಡೀತಾ ಇತ್ತು. ಅಷ್ಟು ಸಮೃದ್ಧಿಯಾಗಿ ಇದ್ದಂತಹ ದೇಶ. ಹಣವನ್ನ ಲಕ್ಷ್ಮಿಗೆ ಹೋಲಿಸಿದೀವಿ, ದೇವತೆಗಳಿಗೆ ಹೋಲಿಸಿ ನಾವು ಹಣವನ್ನ ಮಾತಾಡ್ತೀವಿ. ಹಣ ಬಂದ್ಬಿಟ್ಟು ಒಂದು ಬಹಳ ಸಕಾರಾತ್ಮಕವಾದ ಒಂದು ಶಕ್ತಿ. ಅಫ್ಕೋರ್ಸ್ ಹಣ ಒಂದು ಆಯುಧವೇ. ಹಣ ನಮ್ಮ ಜೀವನದಲ್ಲಿ ಬಂದಾಗ ನಮ್ಮ ಒಳಗೆ ಯಾವ ಗುಣಗಳಿದೆಯೋ ಅದು ದೊಡ್ಡ ಮಟ್ಟದಲ್ಲಿ ಹೊರಗೆ ನಾವು ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಆಗತ್ತೆ. ಒಳ್ಳೆಯವರ ಕೈಯಲ್ಲಿ ಹಣ ಬಂದ್ರೆ ಹೆಚ್ಚು ಸೇವೆ ನಡೆಯುತ್ತೆ, ಹೆಚ್ಚು ಸಮೃದ್ಧಿ ಆಗತ್ತೆ. ಕೆಟ್ಟವ್ರ ಕೈಯಲ್ಲಿ ಹಣ ಹೋದ್ರೆ ಅದರಿಂದ ದುರಂತಗಳಾಗತ್ತೆ. ಹಾಗಾಗಿ ಯಾರೆಲ್ಲ ಒಳ್ಳೆಯವರಿದ್ದೀವಿ, ನಾವು ಹಣ ಮಾಡೋದು ನಮ್ಮ ನೈತಿಕ ಜವಾಬ್ದಾರಿ ಅಂತ ಇದ್ರ ಬಗ್ಗೆ ನಾನು ಮುಂಚೆನೂ ಹೇಳಿದೀನಿ. ಆದ್ರೆ ಈ ಯಾವಾಗ ಬ್ರಿಟಿಷಸ್ಸು ಭಾರತದೊಳಗೆ ಬಂದರು, ಅವರು ನಮ್ಮಲ್ಲಿ ಬಹಳಷ್ಟು ನಮ್ಮ ಆಲೋಚನಾ ಕ್ರಮವನ್ನ ಬದಲಾಯಿಸಿದ್ರು. ನಮ್ಮಲ್ಲಿ ಕೆಲಸ ಮಾಡೋ ಒಂದು ಕಾರ್ಮಿಕರ ಒಂದು ಮನಸ್ಥಿತಿನ ನಮಗ್ ಕೊಟ್ರು. ಅವರು ದನಿಗಳು, ನಾವು ಕಾರ್ಮಿಕರು. ಅವರು ದುಡ್ಡನ್ನ ಮಾಡ್ತಾ ಇರ್ತಾರೆ, ನಾವು ಅವ್ರ ಕೆಳಗೆ ಕೆಲಸ ಮಾಡ್ತಾ ಒಂದಿಷ್ಟು ಸಂಬಳ ತಗೊಳ್ತೀವಿ. ಈ ರೀತಿಯ ಒಂದು ಆಲೋಚನಾ ಕ್ರಮವನ್ನೆಲ್ಲ, ಬಡತನ ಇದನ್ನೆಲ್ಲ ತುಂಬಿಸಿದ್ದವರು. ಹಣದ ಜೊತೆ ಬಹಳಷ್ಟು ನಕಾರಾತ್ಮಕ ಆಲೋಚನೆಗಳನ್ನ ಜೋಡಿಸೋ ಹಾಗೆ ಮಾಡಿದ್ದವರು. ಆದ್ರೆ ನಮ್ಮ ದೇಶದ ಮೂಲ ಆಲೋಚನಾ ಕ್ರಮದಲ್ಲಿ ಬಡತನ ಇರ್ಲಿಲ್ಲ. ಎಲ್ಲರೂ ಶ್ರೀಮಂತರಾಗಿದ್ರು, ಎಲ್ಲರೂ ಅದ್ಭುತವಾದ ಜೀವನಗಳನ್ನ ನಡೆಸ್ತಾ ಇದ್ರು. ನೋಡಿ, ನಮ್ಮ ಹತ್ರ ಹಣ ಇರ್ಬೋದು, ಇಲ್ಲದೆ ಇರ್ಬೋದು, ಅದೆಲ್ಲ ಮಾತು. ನಮ್ಮ ಆಲೋಚನಾ ಕ್ರಮ ಯಾವ ತರ ಇದೆ, ಹಣದ ಬಗ್ಗೆ ನಾವ್ ಯಾವ ರೀತಿ ಯೋಚಿಸ್ತೀವಿ. ದೊಡ್ಡ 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 ಸಾಧುಗಳು, ಸಂತರೆಲ್ಲ ಹಣವನ್ನ ದೂರ ಇಟ್ಟು ಅವರು ದೇವರನ್ನ ಪಡ್ಕೊಳ್ಳೋದ್ರಲ್ಲಿ ಅಥವಾ ದೇವರ ಜೊತೆ ಒಂದು ಬಾಂಧವ್ಯದಲ್ಲಿ ತೊಡಗಿಸ್ಕೊಳ್ತಾ ಇದ್ರು ನಿಜ. ಆದ್ರೆ ಹಣದ ಬಗ್ಗೆ ಅವ್ರು ಯಾವತ್ತೂ ತಪ್ಪಾಗಿ ಮಾತಾಡ್ತಾ ಇರ್ಲಿಲ್ಲ. ಹಣದ ಬಗ್ಗೆ ತಪ್ಪಾಗಿ ಮಾತಾಡಿದ್ದು ಅಥವಾ ಹಣದ ಬಗ್ಗೆ ಅವ್ರು ಮಾತಾಡಿರೋದ್ನೆಲ್ಲ ತಪ್ಪಾಗಿ ಜನಕ್ಕೆ ತಿಳಿಸಿದ್ದು ಈ ಬ್ರಿಟಿಷಸ್ಸು ನಮ್ಮ ದೇಶಕ್ಕೆ ಬಂದ ಮೇಲೆ. ಆದ್ರೆ ನಮ್ಮ ಹಿಂದಿನ ಪೀಳಿಗೆಗಳೆಲ್ಲ ಬ್ರಿಟಿಷರ್ಸ್ ಕಾಲದಲ್ಲಿ ಬದುಕಿದವರಲ್ವಾ, ಸೊ ಅವರು ಕಲ್ತಂತಹ ನಕಾರಾತ್ಮಕ ಆಲೋಚನೆಗಳನ್ನ ಈಗ ನಮಗೆ ಹೇಳ್ಕೊಟ್ಟಿದ್ದಾರೆ. ನಮ್ಮ ಪೀಳಿಗೆನಲ್ಲಿ ಬಹಳಷ್ಟು ಜನಕ್ಕೆ ಹಣದ ಬಗ್ಗೆ ಏನೆಲ್ಲ ನಕಾರಾತ್ಮಕ ಭಾವನೆಗಳಿದೆ ಅದೆಲ್ಲ ಅಲ್ಲಿಂದ ಬಂದಿರೋದು. ಇದನ್ನೆಲ್ಲ ಈಗ ಬದಲಾಯಿಸ್ಬೇಕು, ಇದನ್ನೆಲ್ಲ ನಾವು ಹೀಲ್ ಮಾಡ್ಬೇಕು, ಇದನ್ನೆಲ್ಲ ನಾವು ತೊಳೆದು, ಅಂದ್ರೆ ಹೀಲಿಂಗ್ ಅಂದ್ರೆ ನಾನು ಯಾವಾಗ್ಲೂ ಹೇಳ್ತೀನಿ, ಸೋಪಲ್ಲಿ ಹಾಕಿ ತೊಳೆದು ಅದನ್ನ ಕ್ಲೀನ್ ಮಾಡ್ದ ಹಾಗೆ ಅಂತ.
ಸೊ ಇದನ್ನೆಲ್ಲ ನಾವು ಯಾವಾಗ ಬದಲಾಯಿಸ್ತೀವಿ, ಅದು ಈ ಅಚೇತನ ಮನಸ್ಸಿನಲ್ಲಿ ಸೇರ್ಕೊಂಡಿರುವಂತಹ ನಂಬಿಕೆಗಳನ್ನ ನಾವು ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ ನಾವ್ ಎಷ್ಟೇ ಪ್ರಯತ್ನ ಪಟ್ರು ಹಣ ನಮ್ಮ ಹತ್ರ ಬರಲ್ಲ, ಬಂದ್ರು ಅದು ಉಳಿಯಲ್ಲ. ಯಾರೋ ಸಾಲ ಕೇಳ್ತಾರೆ, ಕೊಟ್ಬಿಡ್ತೀರಾ, ಅವ್ರು ವಾಪಸ್ ಕೊಡಲ್ಲ, ಅಥವಾ ಎಲ್ಲೋ ಯಾವ್ದೋ ಆನ್ಲೈನ್ ಇದ್ರಲ್ಲಿ ಸ್ಕ್ಯಾಮ್ ಅಲ್ಲಿ ಹಾಕಿ ಸಿಕ್ಕಾಕೊಂಡ್ಬಿಡ್ತೀರಾ, ಅಥವಾ ಇನ್ನೇನೋ ಯಾರಿಗೋ ಮೈ ಹುಷಾರಿಲ್ದೆ ಹೋಗ್ಬಿಡುತ್ತೆ, ಹಣ ಎಲ್ಲ ಅಲ್ಲಿ ಖರ್ಚಾಗ್ಬಿಟ್ಟು ಮತ್ತೆ ಒಂದ್ 5 ವರ್ಷ ಹಿಂದಕ್ಕೆ ಹೋಗ್ಬಿಡ್ತೀರಾ. ಇದೆಲ್ಲ ಆಗೋದಕ್ಕೆ ಕಾರಣ ನಮ್ಮ ಮನಸ್ಥಿತಿ. ಅದಕ್ಕಾಗಿ ನಾನು ಈ 3 ದಿನಗಳ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ಅನ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ಸರ್ತಿ ನೀವು ಬಂದು ಹೀಲ್ ಮಾಡ್ಕೊಂಡು ನೋಡಿ, ನಿಮ್ಮೊಳಗೆ ಹಣದ ಬಗ್ಗೆ ಇರೋ ಆಲೋಚನೆಗಳಾಗ್ಲಿ, ಆರೋಗ್ಯದ ಬಗ್ಗೆ ಇರೋ ಆಲೋಚನೆಗಳಾಗ್ಲಿ, ಭಾವನೆಗಳಾಗ್ಲಿ, ನಂಬಿಕೆಗಳಾಗ್ಲಿ, ಇದನ್ನೆಲ್ಲ ನೀವು ಒಂದ್ಸತಿ ಹೀಲ್ ಮಾಡಿ ನೋಡಿ. ನಿಮ್ಗೆ ಬರೀ ಆ 3 ದಿನಗಳ ಹೀಲಿಂಗ್ ಬೂಟ್ ಕ್ಯಾಂಪ್ ಅಲ್ಲಿ ನನ್ನ ಜೊತೆ ನೀವು ಹೀಲ್ ಮಾಡಿದ್ರೇನೆ ಸಾಕು, ಆರೋಗ್ಯದಲ್ಲಿ, ಬಾಂಧವ್ಯದಲ್ಲೆಲ್ಲ ನಿಮಗೆ ಸಕಾರಾತ್ಮಕ ಶಕ್ತಿ ತುಂಬುತ್ತೆ. ಅದರಿಂದ ಒಂದು ಆಗ್ಲೇ ಪರಿವರ್ತನೆ ಸಿಗುತ್ತೆ. ಆದ್ರೆ ಅದನ್ನ ಇನ್ನೂ ಆಳವಾಗಿ ನಾವು ಆ ಪರಿವರ್ತನೆನ ನಾವು ಕಾಪಾಡ್ಕೊಳ್ಳೋದಕ್ಕೆ, ಅದನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ, ಅದರಲ್ಲೇ ಮುಂದಕ್ಕೆ ಹೋಗೋದಕ್ಕೆ 3 ತಿಂಗಳ ಒಂದು ಹೀಲಿಂಗ್ ಕ್ಲಬ್ ನ ಕೂಡ ನಾನೀಗ ಸ್ಟಾರ್ಟ್ ಮಾಡಿ ಈಗ ತಾನೇ ಹೀಲಿಂಗ್ ಕ್ಲಬ್ ಅಲ್ಲಿ ಹೀಲಿಂಗ್ ಮಾಡ್ಬಿಟ್ಟು ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ. ಸೊ ಈ 2 ದಿನಗಳ ಕಾರ್ಯಕ್ರಮದಲ್ಲಿ ಎಷ್ಟೊಂದು ವಿಷಯಗಳ ಬಗ್ಗೆ ಮಾತಾಡ್ಲಾಯ್ತು. ಆದ್ರೆ ಒಂದ್ 2-3 ವಿಷಯಗಳನ್ನ ನಾನು ಹೇಳ್ತೀನಿ. ಜೀವನದಲ್ಲಿ ಯಾವುದು ಬಹಳ ಮುಖ್ಯವಾದ ವಿಷಯ? ಹಣ ಅಲ್ಲ, ಹಣಕ್ಕಿಂತ ಮುಖ್ಯ ಸಮಯ ಅಂತ ನಾವು ಅಂದ್ಕೊಳ್ತಾ ಇದ್ವಿ. ಯಾಕಂದ್ರೆ ಸಮಯ ಒಂದ್ಸತಿ ಹೋದ್ರೆ ವಾಪಸ್ ಬರಲ್ಲ. ಹಣ ಬೇಕಾದ್ರೆ ನಾವು ಗಳಿಸ್ಬಿಡ್ಬೋದು, ಆದ್ರೆ ಸಮಯ ಬರಲ್ಲ ಅನ್ಕೊಳ್ತಾ ಇದ್ವಿ. ಆದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೂ ಅದಕ್ಕೂ ಸಮಯಕ್ಕೂ ಮುಖ್ಯವಾದ ಒಂದು ವಿಷಯದ ಬಗ್ಗೆ ಮಾತಾಡೋದು. ಏನ ಮುಖ್ಯವಾದ ವಿಷಯ ಅಂದ್ರೆ, ಕನ್ನಡದಲ್ಲಿ ಒಂದು ಸಾಂಗ್ ಇದೆ, ನನಗದು ತುಂಬಾ ಇಷ್ಟವಾದ ಸಾಂಗು, ಗೊಂಬೆ ನಾವಯ್ಯಾರದ ಗೊಂಬೆ ಶಕ್ತಿ ಅಂತ. ಸರ್ಕಲ್ ಇನ್ಸ್ಪೆಕ್ಟರ್ ಅನ್ಸುತ್ತೆ ಸಿನಿಮಾ, ಅದ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಆ ಸಾಂಗ್. ನನಗೆ ಡ್ಯಾನ್ಸ್, ನಾನು ಡ್ಯಾನ್ಸರ್, ಮೂಲತಃ ಒಬ್ಬ ಡ್ಯಾನ್ಸರ್, ಹಾಗಾಗಿ ಆ ಸಾಂಗ್ಗೆ ನಾನು ಸಣ್ಣ ವಯಸ್ಸಲ್ಲಿ ಡ್ಯಾನ್ಸ್ ಮಾಡಿರೋದೆಲ್ಲ ನೆನಪಿದೆ. ಬಟ್ ಅದ್ರಲ್ಲಿ ಶಕ್ತಿ ಶಕ್ತಿ ಅಂತ ಅದು ಬರೋದು. ಸೊ ಆ ಪದ ಶಕ್ತಿ, ನಕಾರಾತ್ಮಕ ಶಕ್ತಿ ಇದೆ, ಸಕಾರಾತ್ಮಕ ಶಕ್ತಿ ಇದೆ. ದೇಹದಲ್ಲಿ ಯಾವಾಗ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ ಅಲ್ವಾ, ಸಮಸ್ಯೆಗಳು ಜಾಸ್ತಿ ಆಗತ್ತೆ. ಇಲ್ಲದೆ ಇರೋ ಸಮಸ್ಯೆಗಳನ್ನೆಲ್ಲ ನಾವೇ ಆಕರ್ಷಿಸ್ತೀವಿ. ಅದೇ ಸಕಾರಾತ್ಮಕ ಶಕ್ತಿ ಜಾಸ್ತಿ ಆದ್ರೆ, ನೀವು ಕೈ ಇಟ್ಟಿದ್ದೆಲ್ಲ ಚಿನ್ನ, ಕೈ ಇಟ್ಟಿದ್ದೆಲ್ಲ ಅವಕಾಶಗಳು, ಕೈ ಇಟ್ಟಿದ್ದೆಲ್ಲ ಚೆನ್ನಾಗಿ ನಡೆಯುತ್ತೆ ಅಂತೀವಲ್ಲ, ಅದು ಅದೃಷ್ಟ ಅನ್ನೋ ಹಾಗಿಲ್ಲ, ಅದು ಶಕ್ತಿ. ನಮ್ಮ ದೇಹದಲ್ಲಿ ಎಷ್ಟರ ಮಟ್ಟಕ್ಕೆ ಸಕಾರಾತ್ಮಕ ಶಕ್ತಿ ನಾವು ಸೃಷ್ಟಿ ಮಾಡಿದೀವಿ ಅನ್ನೋದೇ ಅಲ್ಲಿ ಮ್ಯಾಟರ್. ಹೇಗೆ ಈ ಶಕ್ತಿನ ನಾವು ಸೃಷ್ಟಿಸ್ತೀವಿ? ನಮ್ಮ ಆಲೋಚನಾ ಕ್ರಮ, ನಮ್ಮ ಭಾವನೆಗಳು, ನಮ್ಮ ನಂಬಿಕೆಗಳು, ನಮ್ಮ ಅಭ್ಯಾಸಗಳು, ನಾವು ಮಾಡೋ ಕೆಲ್ಸಗಳು, ಇದೆಲ್ಲದರ ಮುಖಾಂತರ ನಾವು ಸಕಾರಾತ್ಮಕ ಶಕ್ತಿನ ಸೃಷ್ಟಿಸ್ಬೋದು.
ಸೊ ಇದನ್ನೇ ನಾನು ಅಲ್ಲಿ ಕಲ್ತಿದ್ದು. ಅವ್ರು ಹೇಳಿದ್ರು, ಯಾವ ಒಂದು ಜಾಗದಲ್ಲಿ ಯಾವ ಒಂದು ಸ್ಥಳದಲ್ಲೂ ನೀವು ಗಮನಿಸಿದ್ರೆ ಯಾರಿಗೆ ಶಕ್ತಿ ಹೆಚ್ಚಾಗಿರುತ್ತೋ ಅವರೇ ಲೀಡರ್ ಆಗಿರ್ತಾರೆ, ನಾಯಕರಾಗಿರ್ತಾರೆ. ಅವ್ರನ್ನ ಎಲ್ಲರೂ ಪಾಲಿಸ್ತಾರೆ, ಅವ್ರನ್ನ ಎಲ್ಲ ಫಾಲೋ ಮಾಡ್ತಾರೆ, ಮತ್ತೆ ಅವರು ಹೆಚ್ಚು ಮಟ್ಟದಲ್ಲಿ ಯಶಸ್ಸನ್ನ ಕಾಣ್ತಾರೆ. ಮಿಕ್ಕದವರೆಲ್ಲ ಅವ್ರು ಕೆಳಗ್ ಕೆಲಸ ಮಾಡ್ತಿರ್ಬೋದು. ಆದ್ರೆ ಉತ್ತಮವಾದ ನಾಯಕರು ತಾವು ಬೆಳೆಯೋದಲ್ಲದೆ ಎಲ್ಲರನ್ನೂ ಬೆಳೆಸ್ತಾರೆ. ಆದ್ರೆ ಯಾರು ತಮ್ಮ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯ, ಶಕ್ತಿಯ ಮೇಲೆ ಕೆಲಸ ಮಾಡ್ತಾರೆ, ಅವರು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡೋದಕ್ಕೆ ಸಾಧ್ಯ, ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಸಾಧ್ಯ. ಹೈಯೆಸ್ಟ್ ಎನರ್ಜಿ ವಿನ್ಸ್, ಗೆಲ್ಲುತ್ತೆ, ಹೆಚ್ಚು ಶಕ್ತಿ ಯಾವತ್ತೂ ಗೆಲ್ಲುತ್ತೆ. ಸೊ ನಿಮ್ಮ ಶಕ್ತಿಯನ್ನ ಹೇಗೆ ಹೆಚ್ಚಿಸ್ಕೊಳ್ಳೋದು, ಅದ್ರ ಮೇಲೆ ನಾವು ಕೆಲಸ ಮಾಡ್ಬೇಕು. ಇದ್ರ ಬಗ್ಗೆ ಅವ್ರು ಹೇಳಿದಾಗ ನಾನು ಜಸ್ಟ್ ಇದು ನನ್ನ ಆಲೋಚನೆಗೆ ಬಂತು ನನಗೆ. ಶಂಕರ್ ನಾಗ್ ಅವರು ಇದಕ್ಕೆ ಬಹಳ ಅದ್ಭುತವಾದ ಒಂದು ಉದಾಹರಣೆ. ನಿನ್ನೆ ನಾನು ಹೇಳಿದೆ ಅಲ್ವಾ, ನನಗೆ 38 ತುಂಬ್ತು ಅಂತ. ಶಂಕರ್ ನಾಗ್ನವರು 38 ಎಲ್ಲ ನೋಡ್ಲೇ ಇಲ್ಲ, 35 36ಕ್ಕೆ ನಮ್ಮನ್ನ ಬಿಟ್ಟು ಹೋದಂತಹ ಒಬ್ಬ ವ್ಯಕ್ತಿ. ಅವರು ಆ ಇದ್ದ ಒಂದು 35 36 ವರ್ಷದಲ್ಲಿ ಯಾವ ಮಟ್ಟಕ್ಕೆ ಒಂದು ಇಂಪ್ಯಾಕ್ಟ್ ನ ಕ್ರಿಯೇಟ್ ಮಾಡಿದ್ದಾರೆ ಕರ್ನಾಟಕದ ಮೇಲೆ, ಕನ್ನಡದ ಜನತೆಯ ಮೇಲೆ ಅಂದ್ರೆ, ಇವತ್ತಿಗೂ ಪ್ರತಿಯೊಂದು ಜಾಗದಲ್ಲೂ ನಾವು ಶಂಕರ್ ನಾಗ್ ಅವ್ರನ್ನ ನೋಡ್ತೀವಿ. ಮತ್ತೆ ಅವ್ರಿಗಿದ್ದ ಶಕ್ತಿ, ಅವ್ರಿಗಿದ್ದ ಆಲೋಚನಾ ಕ್ರಮ ಎಲ್ಲವೂ ಬಹಳ ಅದ್ಭುತ. ಅದನ್ನೇ ಇವತ್ತು ಕೂಡ ಜನ, ಇಡೀ ಕನ್ನಡದ ಜನ ಕೊಂಡಾಡ್ತಾರೆ. ಸೊ ಅವರು ಒಂದು ದೊಡ್ಡ ಉದಾಹರಣೆ, ನಮ್ಮ ಶಕ್ತಿ ಯಾವ ರೀತಿ ನಾವು ಇಟ್ಕೋಬೇಕು ಅಂತ. ಓ ಇಲ್ಲ ಸರ್, ಅವರು ತುಂಬಾ ಸ್ಪೆಷಲ್, ನಮ್ಗೆಲ್ಲ ಹಾಗೆ ಇರೋದಕ್ ಸಾಧ್ಯ ಇಲ್ಲ ಅಂತ ದಯವಿಟ್ಟು ಅಂದ್ಕೋಬೇಡಿ. ಎಲ್ಲರಿಗೂ ಅದೇ ಶಕ್ತಿ ಇದೆ. ಮತ್ತೆ ಈ ಶಕ್ತಿ ನಮ್ಮ ದೇಹದಲ್ಲಿ ಯಾರೋ ಕೊಟ್ಟು ಕಳ್ಸಿರುವಂತಹ ಒಂದು ವಿಷಯ ಅಲ್ಲ, ನಾವು ಸೃಷ್ಟಿಸುವಂತಹ ಒಂದು ವಿಷಯ. ನಾವ್ ಯಾವ ರೀತಿ ಯೋಚಿಸ್ತೀವಿ, ನಾವ್ ಯಾವ ರೀತಿ ಭಾವನೆಗಳನ್ನ ಇಟ್ಕೊಳ್ತೀವಿ, ಯಾವ ರೀತಿ ನಂಬಿಕೆಗಳನ್ನ ನಾವು ಪಡ್ಕೊಂಡಿದೀವಿ, ಯಾವ ರೀತಿ ನಾವು ಅಭ್ಯಾಸಗಳನ್ನ ಮಾಡ್ಕೊಳ್ತೀವಿ, ಅದರ ಮುಖಾಂತರ ಈ ಶಕ್ತಿಯನ್ನ ನಾವು ಹೆಚ್ಚಿಸ್ಬೋದು. ಇಲ್ಲಿ ಎರಡು ಕೆಲಸ ಮಾಡ್ಬೇಕು. ಒಂದು, ಈ ನಕಾರಾತ್ಮಕ ಶಕ್ತಿ ಏನ್ ತುಂಬಿಕೊಂಡಿದೆ ಅದನ್ನ ಫಸ್ಟ್ ಕ್ಲೀನ್ ಮಾಡ್ಬೇಕು. ಅದಕ್ಕೆ ಹೀಲಿಂಗ್ ಬಹಳ ಮುಖ್ಯ. ಅದೇ ಹೀಲಿಂಗ್ ನಲ್ಲಿ ಪಾಸಿಟಿವ್ ಶಕ್ತಿ ಅಂದ್ರೆ ಸಕಾರಾತ್ಮಕ ಶಕ್ತಿಯನ್ನು ನಾವು ಹೆಚ್ಚಿಸ್ಬೋದು. ನಾನು ಹೀಲಿಂಗ್ ಕ್ಲಬ್ ಅಲ್ಲಿ ಒಂದೊಂದ್ ಸರ್ತಿ ಹೀಲಿಂಗ್ ಮಾಡಿದಾಗ್ಲೂ ಬಹಳಷ್ಟು ಜನ ನನಗೆ ತುಂಬಾ ಲೈಟ್ ಆಗಿ ಫೀಲ್ ಆಗ್ತಾ ಇದೆ ಸರ್, ತುಂಬಾ ನಿರಾಳವಾಗಿ ಅನ್ನಿಸ್ತಾ ಇದೆ ಅಂತಾರೆ. ಏನಕ್ಕೆ ಹಾಗೆ ಅನ್ಸುತ್ತೆ ಅಂದ್ರೆ ಸಕಾರಾತ್ಮಕ ಶಕ್ತಿ ಹೆಚ್ಚಿದೆ, ನಕಾರಾತ್ಮಕ ಶಕ್ತಿ ಇಳ್ದಿದೆ, ಸಕಾರಾತ್ಮಕ ಶಕ್ತಿ ಹೆಚ್ಚಿದೆ, ಹಾಗಾಗಿ ಆ ಎನರ್ಜಿ ಫೀಲ್ ಆಗುತ್ತೆ. ಇದರ ಜೊತೆ ಇನ್ನೂ ಬಹಳಷ್ಟು ತಂತ್ರಗಳಿವೆ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚೋದಕ್ಕೆ. ತುಂಬಾ ಜನ ಅಂದ್ಕೊಳ್ತಾರೆ, ಹೊರಗೆ ಪ್ರಪಂಚ, ಬಾಹ್ಯ ಪ್ರಪಂಚದಲ್ಲಿ ಏನೆಲ್ಲ ಆಗ್ತಾ ಇದೆ ಅದ್ರಿಂದ ನಾನು ಕುಗ್ಬಿಟ್ಟೆ, ನನ್ನ ಶಕ್ತಿ ಕಡಿಮೆ ಆಗೋಯ್ತು, ನನ್ನೊಳಗ್ ನಕಾರಾತ್ಮಕ ಶಕ್ತಿ ಬಂದ್ಬಿಡ್ತು ಅಂತ. ಗೆಳೆಯರೇ, ಹೊರಗೆ ಜೀವನದಲ್ಲಿ ಏನ್ ಆಗ್ತಿದೆ ಅನ್ನೋದು ನಿಮ್ಮ ಶಕ್ತಿಯನ್ನ ಯಾವುದೇ ರೀತಿ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ಆಗಲ್ಲ.
ಪ್ರಭಾವಿತಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಆಲೋಚನಾ ಕ್ರಮ, ನಮ್ಮ ಭಾವನೆಗಳು, ನಮ್ಮ ನಂಬಿಕೆಗಳು, ನಾವು ಮಾಡ್ಕೊಂಡಿರೋ ಅಭ್ಯಾಸಗಳು, ಅವುಗಳೇ ನಮ್ಮ ಶಕ್ತಿಯನ್ನ ನಿರ್ಧರಿಸೋದು. ಹಾಗಾಗಿ ಈ ಶಕ್ತಿಯನ್ನ ನಾವು ಹೆಚ್ಚಿಸ್ಬೇಕು, ಶಕ್ತಿಯನ್ನ ನಾವು ಮುಂದಿನ ಹಂತಕ್ಕೆ ತಗೊಂಡು ಹೋಗ್ಬೇಕು, ಹೆಚ್ಚಿನ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂದ್ರೆ ನಮ್ಮ ಆಲೋಚನಾ ಕ್ರಮದ ಮೇಲೆ ನಾವು ಗಮನ ಹರಿಸ್ಬೇಕು, ನಮ್ಮ ಭಾವನೆಗಳನ್ನ ನಾವು ಗಮನ ಹರಿಸಿ ಅದನ್ನ ಕರೆಕ್ಟ್ ಮಾಡ್ಕೋಬೇಕು. ಮತ್ತೆ ನಮ್ಮ ನಂಬಿಕೆಗಳ ಮೇಲೆ ನಾವು ಕೆಲಸ ಮಾಡ್ಬೇಕು, ಮತ್ತೆ ನಮ್ಮ ಅಭ್ಯಾಸಗಳ ಮೇಲೆ ನಾವು ಕೆಲಸ ಮಾಡ್ಬೇಕು. ಮತ್ತೆ ಇನ್ನೊಂದು ವಿಷಯ ಅದು ಮುಖ್ಯವಾಗಿ ಹೇಳಿದ್ದು ಅಂದ್ರೆ, ಹೇಗೆ ಸರಿ ಈಗ ಅರ್ಥ ಆಗಿದೆ, ಶಕ್ತಿಯೇ ಬಹಳ ಮುಖ್ಯವಾದ ವಿಷಯ. ಶಕ್ತಿ ಹೆಚ್ಚಿದ್ದಷ್ಟು ನಮಗೆ ಹಣ ಬರುತ್ತೆ, ಆರೋಗ್ಯವಾಗಿರ್ತೀವಿ, ಎಲ್ಲ ಯಶಸ್ಸು ಸಿಗುತ್ತೆ, ಎಲ್ಲವೂ ಆಗತ್ತೆ ಅಂತ ಅಂದ್ಕೊಂಡ್ವಿ ಅಲ್ವಾ? ಹೇಗೆ ಈ ಶಕ್ತಿನ ಹೆಚ್ಚಿಸೋದು? ನೋಡಿ, ನೀವು ಅಂದ್ಕೋಬಹುದು ಶಂಕರ್ ನಾಗ್ ಅವರು ಅಷ್ಟು ಶಕ್ತಿಶಾಲಿ ವ್ಯಕ್ತಿ, ಅದ್ಭುತವಾದ ವ್ಯಕ್ತಿ, ಆದ್ರೆ ನಮ್ಮನ್ ಬಿಟ್ಟು ಬೇಗ ಹೋಗ್ಬಿಟ್ರು ಅಂತ. ಗೆಳೆಯರೇ, ಸಾವಿನ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿದೀನಿ, ದಯವಿಟ್ಟು ಅದನ್ನ ನೋಡಿ. ಸಾವು ಆಕ್ಚುಲಿ ಹೆದರ್ಬೇಕಾದ ವಿಷಯನೇ ಅಲ್ಲ. ಸಾವು ಜಸ್ಟ್ ಈ ದೇಹವನ್ನ ಬಿಟ್ಟು ಇನ್ನೊಂದು ದೇಹಕ್ಕೆ ಹೋಗ್ತಾ ಇದೀವಿ ಅಷ್ಟೇ ಬಿಟ್ರೆ ಸಾವು ಕೆಟ್ಟ ವಿಷಯವೇ ಅಲ್ಲ. ಎಲ್ಲರೂ ಸಾಯ್ಲೇಬೇಕು. ಒಬ್ಬೊಬ್ರು ಒಂದು 100 ವರ್ಷ ಮಾಡೋ ಕೆಲ್ಸನ ಇರೋ ಒಂದು 10-20 ವರ್ಷದಲ್ಲೇ ಮುಗಿಸ್ಬಿಡ್ತಾರೆ ಅವರು. ಶಂಕರಣ್ಣ ಆ ತರ ಒಂದು ವ್ಯಕ್ತಿ, ಎಷ್ಟು ಕೆಲ್ಸಗಳನ್ನ ಮಾಡಿದಾರೆ ಅಷ್ಟು ಸಣ್ಣ ವಯಸ್ಸಿನಲ್ಲಿ. ಸೊ ಎಷ್ಟು ಬೇಗ ಹೋದ್ರು ಅನ್ನೋದಲ್ಲ ಮುಖ್ಯ, ಇರೋವರೆಗೂ ಯಾವ ತರ ಬದುಕಿದ್ರು ಅನ್ನೋದು ಮುಖ್ಯ. ಪುನೀತ್ ಅವರು ಅಷ್ಟೇ. ಸೊ ಆ ವಿಡಿಯೋನ ದಯವಿಟ್ಟು ನೋಡಿ. ಬಟ್ ವಾಪಸ್ ಟಾಪಿಕ್ ಬರೋದಾದ್ರೆ, ಹೇಗೆ ಈ ಶಕ್ತಿಯನ್ನ ಹೆಚ್ಚೋದು, ಅವ್ರು ಹೇಳಿದ ಒಂದು ಮುಖ್ಯವಾದ ವಿಷಯ ಅಂದ್ರೆ ಎನ್ವಿರಾನ್ಮೆಂಟ್, ಅಂದ್ರೆ ನಾವು ಇರುವಂತಹ ವಾತಾವರಣ, ನಮ್ಮ ಸುತ್ತಲೂ ಯಾವ ತರ ಜನ ಇದ್ದಾರೆ. 3 ದಿನಗಳ ಹೀಲಿಂಗ್ ಬೂಟ್ ಕ್ಯಾಂಪ್ ಜನ ಬರ್ತಾರೆ. ನಾನು ಅವ್ರಿಗೆ ಫುಲ್ ಶಕ್ತಿಯನ್ನ ಹೆಚ್ಚಿಸಿ ಕಳಿಸ್ತೀನಿ ವಾಪಸ್ಸು. ನಾನು ಹೇಳ್ತೀನಿ, ಇಲ್ಲ ಗೆಳೆಯರೆ, ಹೀಲಿಂಗ್ ಬೂಟ್ ಕ್ಯಾಂಪ್ ಅಲ್ಲಿ 3 ದಿನ ನಾನು ಏನ್ ಕೊಟ್ಟಿದ್ದೀನಿ ಅದು ಅದ್ಭುತವಾದ ವಿಷಯನ ಕೊಟ್ಟಿರ್ತೀನಿ ಅವ್ರಿಗೆ. ಆದ್ರೆ ಅಷ್ಟು ಸಾಕಾಗಲ್ಲ. ನೀವು ಹೀಲಿಂಗ್ ಕ್ಲಬ್ 3 ತಿಂಗಳು ನನ್ನ ಜೊತೆ ಹೀಲಿಂಗ್ ಕ್ಲಬ್ ಅಲ್ಲಿ ಪಯಣಿಸಿ. ಯಾಕೆ ಅಂದ್ರೆ ಇಲ್ಲಿ ಎಷ್ಟೆಲ್ಲ ಶಕ್ತಿ ಪಡ್ಕೊಂಡು ನಾವು ವಾಪಸ್ ಮನೆಗೆ ಹೋಗ್ತೀವಿ. ನಮ್ ತಾಯಿನೋ ತಂದೆನೋ ಹೇಳ್ತಾರೆ, ಏನೋ ಇದೆಲ್ಲ ಮಾಡ್ತೀಯಾ, ಯಾರು ಹಣ ಕೊಡ್ತಾರೇನೋ, ಹಣ ಏನ್ ಗಿಡದಲ್ಲಿ ಬರುತ್ತೇನೋ ಅಂತ. ಟುಸ್ ಅಂತ ಬಲೂನು ಫುಲ್ಲು ಊದಿ ಕಳ್ಸಿರೋ ಬಲೂನ್ ಒಂದು ಸೂಜಿ ತಗೊಂಡು ಚುಚ್ಚಿದ್ರೆ ಏನಾಗುತ್ತೆ ಹೇಳಿ, ಆ ತರ ಹಂಗೇ ಟುಸ್ ಆಗ್ಬಿಡುತ್ತೆ ಎನರ್ಜಿ ಎಲ್ಲ. ಆ ಶಕ್ತಿ ಏನ್ ನಾವು ಹೆಚ್ಚಿರ್ತೀವಿ ಅದು ಇಮಿಡಿಯೇಟ್ ಆಗಿ ಟುಸ್ ಆಗ್ಬಿಡುತ್ತೆ. ಯಾಕಂದ್ರೆ ನಾವು ಯಾವ ರೀತಿಯ ವಾತಾವರಣದಲ್ಲಿ ಇದೀವಿ ಅನ್ನೋದು ನಮ್ಮ ಯೋಗ್ಯತೆನ, ನಮ್ಮ ಶಕ್ತಿಯನ್ನ ನಿರ್ಧರಿಸುತ್ತೆ. ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, ಬಹಳಷ್ಟು ಗಣ್ಯರೆಲ್ಲ ಇದ್ರ ಬಗ್ಗೆ ಮೊದಲೇ ಮಾತಾಡಿದ್ದಾರೆ. ನಾವು ನಮ್ಮ ವಾತಾವರಣದಲ್ಲಿರುವಂತಹ, ನಮ್ಮ ಸುತ್ತಲೂ ಇರುವಂತಹ ಒಂದು 5 ಜನರ ಒಂದು ಆವರೇಜ್, ನಮ್ಮ ಸುತ್ತಮುತ್ತಲಿರುವ 5 ಗೆಳೆಯರನ್ನ ನಾವು ತೋರ್ಸಿದ್ರೆ ನಾನ್ ಯಾವ ರೀತಿ ವ್ಯಕ್ತಿ ಅಂತ ಹೇಳ್ಬೋದು ಅಂತಾರೆ ದೊಡ್ಡವರೆಲ್ಲ. ನನ್ನ ಸುತ್ತಮುತ್ತ ಎಲ್ಲ ಏ ಇಲ್ಲ ಗುರು, ಇದೆಲ್ಲ ಕೆಲಸ ಮಾಡಲ್ಲ, ಹಣ ಸುಮ್ನೆ ಬರುತ್ತಾ, ಹಣದ ಸಮಸ್ಯೆ ನಿಜ, ಹಣ ತುಂಬಾ ಒಂದು ಸೀಮಿತವಾದ ಒಂದು ರಿಸೋರ್ಸು, ನಾವು ಹಣನ ಖರ್ಚು ಮಾಡ್ಬಿಟ್ರೆ ಜೀವನದಲ್ಲಿ ನಮಗ್ ನಾವೇ ಮೋಸ ಮಾಡ್ಕೊಂಡಂಗ ಆಗತ್ತೆ, ಹಣ ಖರ್ಚು ಮಾಡೋದು ತುಂಬಾ ಕೆಟ್ಟ ವಿಷಯ, ಹಣ ಕೂಡಿಡೋದೇ ಬಹಳ ಮುಖ್ಯ. ಈ ರೀತಿ ಹಣದ ಬಗ್ಗೆ ಭಯವನ್ನ ಹುಟ್ಟಿಸುವಂತ ಜನ, ಹಣದ ಬಗ್ಗೆ ನಕಾರಾತ್ಮಕವಾಗಿ ಮಾತಾಡುವಂತ ಜನ, ಈ ರೀತಿ ಜನರ ಮಧ್ಯೆ ನೀವಿದ್ದಾಗ ಈ ಎಷ್ಟೇ ನೀವು ಒಂದ್ ಸರ್ತಿ ಎರಡ್ ಸರ್ತಿ ಹೀಲಿಂಗ್ ಮಾಡ್ಬಿಟ್ಟು ವಾಪಸ್ ಹೋದ್ರು ಇಮಿಡಿಯೇಟ್ ಆಗಿ ಅದು ಮತ್ತೆ ಆ ನಕಾರಾತ್ಮಕ ಶಕ್ತಿ ವಾಪಸ್ ಬಂದ್ಬಿಡುತ್ತೆ. ಅದಕ್ಕೆ ಸಜ್ಜನರ ಸಂಘದಲ್ಲಿ ಇರಬೇಕು ಅನ್ನೋದು. ಸೊ ಯಾವ ರೀತಿಯ ವಾತಾವರಣ ನಾವು ನಮ್ಮ ಸುತ್ತ ಸೃಷ್ಟಿಸ್ಕೊಳ್ತೀವಿ ಅದ್ರ ಬಗ್ಗೆ ಅವರು ತುಂಬಾ ಮಾತಾಡಿದ್ರು. ಇನ್ನು ನಾನು ಇದ್ರ ಬಗ್ಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡ್ತೀನಿ. ನಿನ್ನೆ ಆ ಸ್ಟೇಜ್ ನ ಮೇಲೆ ಇದ್ದಂತಹ ಜನರ ಒಟ್ಟು ಆದಾಯ 100 ಕೋಟಿ ದಾಟುತ್ತೆ. ಒಂದು 10 ಜನ ಇದ್ರು ಆ ಸ್ಟೇಜ್ ಮೇಲೆ. ಆ 10 ಜನರ ಒಟ್ಟು ಆದಾಯ ಕಳೆದ ಒಂದು 3-4 ವರ್ಷಗಳಲ್ಲಿ 100 ಕೋಟಿ ದಾಟೋಗಿದೆ. ಅಂತಹ ಜನರ ಮಧ್ಯೆ ನಾನು 2 ದಿನ ಸಮಯ ಕಳೆದೆ. ಅದ್ರಲ್ಲಿ ಬಹಳಷ್ಟು ನನಗೆ ಗೊತ್ತಿರೋರು, ನನ್ನ ಗುರುಗಳು, ನನ್ನ ಒಬ್ಬ VIP guest ಆಗಿ ಇನ್ವೈಟ್ ಮಾಡಿದ್ರು ಆ ಕಾರ್ಯಕ್ರಮಕ್ಕೆ. ಸೊ ನಾನು ಫ್ರಂಟ್ ಸೀಟ್ ಅಲ್ಲಿ ಕೂತ್ಕೊಂಡು ಆ ಇಡೀ ಕಾರ್ಯಕ್ರಮವನ್ನ ಅಟೆಂಡ್ ಮಾಡಿದೆ. ಸೊ ಬಹಳ ಅದ್ಭುತವಾದ ಒಂದು ಎನರ್ಜಿ ಇತ್ತು, ಬಹಳ ಅದ್ಭುತವಾದ ಒಂದು ಕಲಿಕೆ ಆಯ್ತು. ಸೊ ಅದರಲ್ಲಿ ಬಹಳಷ್ಟು ವಿಷಯಗಳು ಏನ್ ಕಲ್ತಿದ್ದೀನಿ ಒಂದೊಂದಾಗಿ ನಾನು ನಿಮ್ ಜೊತೆ ಹಂಚ್ಕೋತೀನಿ. ಆದ್ರೆ ಈ ಎರಡು ವಿಷಯ, ಒಂದು ಶಕ್ತಿ, ಎರಡನೇದು ವಾತಾವರಣ. ನಾನು ಮುಖ್ಯವಾಗಿ ಜನಕ್ಕೆ ಹೇಳೋದದೇ, ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ ಅಂತ ಸರ್ವಜ್ಞ ಆವಾಗ್ಲೇ ಹೇಳಿದ್ದಾರೆ. ನಾವು ಯಾವ ರೀತಿಯ ಜನರ ಜೊತೆ ನಾವು ಇರ್ತೀವಿ, ಯಾವ ರೀತಿಯ ಜನರ ಜೊತೆ ನಾವು ಕಲಿತೀವಿ, ಯಾವ ರೀತಿಯ ಸಂಘ ನಾವು ನಮ್ಮ ಜೀವನದಲ್ಲಿ ಇಟ್ಕೊಂಡಿದೀವಿ ಅನ್ನೋದು ನಮ್ಮ ಜೀವನದ ಒಂದು ಕ್ವಾಲಿಟಿಯನ್ನ ಡಿಟರ್ಮೈನ್ ಮಾಡುತ್ತೆ, ನಿರ್ಧರಿಸುತ್ತೆ. ಹಾಗಾಗಿ ಹೀಲಿಂಗ್ ಕ್ಲಬ್ ನಾನು ಸೇರ್ಕೊಳ್ಳಿ ಅಂದಾಗ ನಾನು ಅದೇ ಉತ್ತರ ಒಂದು ವಿಷಯವನ್ನೇ ಹೇಳೋದು. ನಿಮ್ಮ ಸುತ್ತಮುತ್ತ ಇರೋ ಜನರಿಂದ ನೀವು ಜೀವನದಲ್ಲಿ ಎತ್ತರ ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಇದ್ದಿದ್ರೆ ಇಷ್ಟೊತ್ತಿಗೆ ಬೆಳೆದು ಬಿಡ್ತಾ ಇದ್ರಿ. ಅವರೆಲ್ಲ ನಿಮ್ಗೆ ಆ ಶಕ್ತಿ ಕೊಟ್ಟಿದ್ರೆ ಇವತ್ತು ನಿಮ್ಗೆ ಹಣಕಾಸಿನ ಸಮಸ್ಯೆ ಇರ್ತಾ ಇರ್ಲಿಲ್ಲ, ಆರೋಗ್ಯದ ಸಮಸ್ಯೆ ಇರ್ತಾ ಇರ್ಲಿಲ್ಲ, ವೃತ್ತಿ ಜೀವನದಲ್ಲಿ ಸಮಸ್ಯೆ ಇರ್ತಾ ಇರ್ಲಿಲ್ಲ, ಬಾಂಧವ್ಯಗಳಲ್ಲಿ ಸಮಸ್ಯೆ ಇರ್ತಾ ಇರ್ಲಿಲ್ಲ. ಆದ್ರೆ ನಿಮ್ಮ ವಾತಾವರಣ ನಿಮ್ಗೆ ಆ ಶಕ್ತಿ ಕೊಡ್ತಾ ಇಲ್ಲ, ಅದೇ ಸಮಸ್ಯೆ. ಅದಕ್ಕೆ ಏನ್ ಪರಿಹಾರ ಅಂತ ಒಬ್ರು ಕೇಳಿದ್ರು. ಈ ಪ್ರಶ್ನೆನ ಕೇಳಿದಾಗ ಅವ್ರು ಹೇಳಿದಿಷ್ಟೇ, ವಾತಾವರಣವನ್ನ ಬದಲಾಯಿಸಿ. ಅದಕ್ಕೆ ನಮ್ ಕುಟುಂಬನ ಬಿಟ್ಬಿಡಕ್ಕಾಗತ್ತಾ? ಇಲ್ಲ. ನಮ್ ಗೆಳೆಯರನ್ನ ಬಿಟ್ಬಿಡಕ್ಕಾಗತ್ತಾ? ಇಲ್ಲ. ನಮ್ಮ ಬಂಧು ಮಿತ್ರರನ್ನ ಬಿಟ್ಬಿಡಕ್ಕಾಗತ್ತಾ? ಇಲ್ಲ. ಬಿಡ್ಬೇಕಾಗಿಲ್ಲ. ನಾವು ಇನ್ನೊಂದು ಸಂಘದಲ್ಲಿ ನಾವು ಸೇರ್ಕೊಂಡು ಆ ಸಂಘದಲ್ಲಿ ಈ ರೀತಿಯ ಜನರನ್ನ ಇಟ್ಕೊಂಡಾಗ ಅದು ನಿಮಗೆ ಆ ಶಕ್ತಿಯನ್ನ ಕೊಡುತ್ತೆ. ಯಾಕಂದ್ರೆ ಈ ಜಗತ್ತನ್ನ ಬಿಟ್ಟು ನಾವು ಹೊರಗೆ ಹೋಗಕ್ಕಾಗಲ್ಲ. ಈ ಜಗತ್ತಲ್ಲಿ ಸ್ವಲ್ಪ ಜನ, ನಾನು ಹೇಳಿದ್ನಲ್ಲ, 95% ಜನ ಕಷ್ಟದಲ್ಲಿ ಒದ್ದಾಡ್ತಾ ಇದ್ದಾರೆ ನಿಜ. ಆದ್ರೆ ಆ 5% ಜನ ಏನಿದ್ದಾರೆ ಅವರು ಯಾವ ರೀತಿಯ ಜೀವನ ನಡೆಸ್ತಾ ಇದ್ದಾರೆ, ಯಾವ ರೀತಿಯ ಮನಸ್ಥಿತಿಯನ್ನ ಹೊಂದಿದ್ದಾರೆ, ಯಾವ ರೀತಿಯ ಶಕ್ತಿ ಅವ್ರಿಗಿದೆ, ಇದನ್ನ ನಾವು ಗಮನ ಹರಿಸ್ಬೇಕು. ಅಂತವ್ರನ್ನ ನಾವು ಹುಡುಕಿ ನಮ್ಮ ಜೀವನದಲ್ಲಿ ತಂದ್ಕೋಬೇಕು. ಈ ಗುರುಗಳೆಲ್ಲ ಆ ಒಂದು ಪೈಕಿನಲ್ಲಿ ಬರ್ತಾರೆ. ಯಾಕಂದ್ರೆ ನೀವೇ ಯೋಚನೆ ನೋಡಿ, ಒಂದು 4 ವರ್ಷದಲ್ಲಿ 30 ಕೋಟಿ ಮಾಡಿದ ಆ ವ್ಯಕ್ತಿ ಅಂದ್ರೆ ಸುಮ್ನೆ ಬರುತ್ತಾ ದುಡ್ಡು? ದುಡ್ಡಿನ ಬಗ್ಗೆ ಅವ್ರಿಗಿರೋ ಆಲೋಚನಾ ಕ್ರಮ, ದುಡ್ಡಿನ ಬಗ್ಗೆ ಅವ್ರಿಗಿರೋ ನಂಬಿಕೆ, ದುಡ್ಡನ್ ಮಾಡೋದಕ್ಕೆ ಅವ್ರು ಮಾಡ್ಕೊಂಡಿರೋ ಅಭ್ಯಾಸಗಳು, ಇದೆಲ್ಲ ತರ ಕಾರಣ ಅವ್ರ ಹತ್ರ ಇವತ್ತು 30 ಕೋಟಿ ಲಕ್ಷ್ಮಿ ಬಂದು ಕೂತ್ಕೊಂಡಿದೆ. ಅಲ್ಲಿದ್ದ ಗುರುಗಳೆಲ್ಲ ಒಂದು 100 ಕೋಟಿ ಆದಾಯ ಮಾಡಿರುವಂತಹ ಗುರುಗಳು. ಹೇಗ್ ಬರುತ್ತೆ ದುಡ್ಡು? ಅವರ ಶಕ್ತಿ, ಅವರ ಸಂಘ, ಅವರೆಲ್ಲ ಒಬ್ರಿಗೊಬ್ರು ಫ್ರೆಂಡ್ಸು, ಎಲ್ಲ ಒಬ್ರಿಗೊಬ್ರು. ಈಗ ನಾನು ಕೂಡ ಆ ಕಾರ್ಯಕ್ರಮಕ್ಕೆ ಕರೆದಿದ್ರು ಹೋಗಿದ್ದೆ. ಏನಕ್ಕೆ ಅಂದ್ರೆ ಆ ಸಂಘದಲ್ಲಿ ಇದ್ರೆ ಸಾಕು, ನಿಮಗ್ ಲಕ್ಷ್ಮಿ ಬರುತ್ತೆ. ಸೊ ಈ ಎರಡು ವಿಷಯ ಎಲ್ಲರೂ ಕಮೆಂಟ್ ನಲ್ಲಿ ನನಗೆ ಈ ಎರಡು ವಿಷಯನ ಮತ್ತೆ ಟೈಪ್ ಮಾಡಿ. ಏನು ಎರಡು ವಿಷಯ ನಿಮ್ಮ ಜೀವನದಲ್ಲಿ? ಹಣ ಹೆಚ್ಚು ಬರಬೇಕು, ಆರೋಗ್ಯ ಚೆನ್ನಾಗಾಗ್ಬೇಕು. ಮತ್ತೆ ಈ ವ್ಯಕ್ತಿ ಬಂದ್ಬಿಟ್ಟು ಮದ್ವೆ ಆಗಿದೆ, ಒಂದು ಸುಂದರವಾದ ಹೆಂಡತಿ ಇದ್ದಾರೆ, ಒಂದು ಪುಟಾಣಿ ಮಗು, ಸುಂದರವಾದ ಮಗು ಇದೆ, ಫಿಟ್ ಆಗಿದ್ದಾರೆ, ಅವರ ಸೂಟು, ಅವರ ಬಾಡಿ ಪರ್ಸನಾಲಿಟಿ ಎಲ್ಲ ಹೆಲ್ದಿ ಆಗಿದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ ಸೇವೆ ಅವ್ರ ದುಡ್ಡು ಯಾರಿಗೂ ಮೋಸ ಮಾಡಿ ದುಡ್ಡು ಮಾಡಿಲ್ಲ, ಎಲ್ಲರಿಗೂ ಸೇವೆ ಮಾಡ್ತಾ, ಎಲ್ರಿಗೂ ಅವ್ರವರ ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲೂ ದುಡ್ಡು ಮಾಡೋದಕ್ಕೆ ಹೇಳ್ಕೊಡ್ತಾ, ದುಡ್ಡು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ, ಮಾಡಿದ ದುಡ್ಡನ್ನ ಹೇಗೆ ನಾವು ಜೋಪಾನವಾಗಿ ಇಟ್ಕೊಳ್ಳೋದು, ಮತ್ತೆ ಅದನ್ನ ಹೇಗೆ ಹೂಡಿಕೆ ಮಾಡೋದು. ನಮ್ಮಲ್ಲಿ ಎಷ್ಟೊಂದ್ ಜನಕ್ಕೆ ದುಡ್ಡು ಕೇಳಿದ್ರೇನೆ ಭಯ ಬಂದ್ಬಿಡುತ್ತೆ, ಅಯ್ಯೋ ವಿಹಾನ್ ಅವ್ರು ಇಷ್ಟೆಲ್ಲ ಮಾತಾಡೋದು ದುಡ್ಡು ಇಸ್ಕೊಳಕ್ ನನ್ನ ಹತ್ರ ಅಂತ. ಗೆಳೆಯರೇ, ದುಡ್ಡನ್ನ ಹೇಗೆ ಹೂಡಿಕೆ ಮಾಡೋದು? ಯಾಕಂದ್ರೆ ಇರೋದ್ರಲ್ಲೇ ದೊಡ್ಡ ಹೂಡಿಕೆ ಯಾವ್ದು ಗೊತ್ತಾ? ನಮ್ಮ ಮೇಲೆ ನಾವು ಹೂಡಿಕೆ ಮಾಡ್ಕೊಳ್ಳೋದು. ಒಂದು ಫೋನ್ ನಾವು 1 ಲಕ್ಷ ಅಲ್ಲ 2 ಲಕ್ಷ ಕೊಟ್ಟು ಒಂದು ಫೋನ್ ಇಸ್ಕೊಂಡ್ರು 2-3 ವರ್ಷ ಆಗಿದೆ, ಆ ಫೋನ್ ಹಳೇದಾಗ್ಬಿಡುತ್ತೆ, ಕೆಲಸ ಮಾಡಲ್ಲ, ಅಥವಾ ಆ ಎಫೆಕ್ಟಿವ್ನೆಸ್ ಹೋಗ್ಬಿಡುತ್ತೆ. ಆದ್ರೆ ನಾವು ಕಲ್ತಿದ್ದಲ್ಲ, ಇವತ್ತು ನಾನು ಒಂದ್ ಕಾಲದಲ್ಲಿ ನಾನು ಫಿಲ್ಮ್ ಮೇಕಿಂಗ್ ಹೇಳ್ಕೊಡೋದಕ್ಕೆ 1000 ರೂಪಾಯಿ ಇಸ್ಕೊಂಡು ಶುರು ಮಾಡಿದ್ದೆ. ಇವತ್ತು 2 ಲಕ್ಷ ಇಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಗ್ಲೇ 1-1.25 ಲಕ್ಷ ತನಕ ಹೋಗಿದೆ, ಈಗ 2 ಲಕ್ಷ ಆಗ್ತಾ ಇದೆ ಈ ತಿಂಗಳು.
ಹೇಗ್ ಸಾಧ್ಯ ಇದು? ನಮ್ಮ ಯೋಗ್ಯತೆಯನ್ನ ನಾವು ಬೆಳೆಸ್ಕೊಂಡ್ರೆ, ನಮ್ಮ ಮೇಲೆ ನಾವು ಹೂಡಿಕೆ ಮಾಡ್ಕೊಂಡು ಹಣ ಆಗಿರ್ಬೋದು, ಸಮಯ ಆಗಿರ್ಬೋದು, ಮತ್ತೆ ನಮ್ಮ ಎಫರ್ಟ್ಸ್ ಪರಿಶ್ರಮವಾಗಿರ್ಬೋದು, ನಮ್ಮ ಮೇಲೆ, ನಮ್ಮ ಏಳಿಗೆಯ ಮೇಲೆ, ನಮ್ಮ ಬೆಳವಣಿಗೆಯ ಮೇಲೆ, ನಮ್ಮ ಜ್ಞಾನದ ಮೇಲೆ, ನಮ್ಮ ಕೌಶಲ್ಯಗಳ ಮೇಲೆ ನಾವು ಹೂಡಿಕೆ ಮಾಡಿದ್ರೆ ಅದು ನಿಮಗೆ ಕೊಡುವಷ್ಟು ಫಲಿತಾಂಶವನ್ನ ಯಾವುದು ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಇದು ಕೂಡ ಒಂದು ಬಡತನದ ಒಂದು ಗುಣವೇ. ವಾಷಿಂಗ್ ಮಿಷಿನ್ ಬೇಕು, ಫ್ರಿಡ್ಜ್ ಬೇಕು, ಟಿವಿ ಬೇಕು, ಮನೇಲಿ AC ಬೇಕು, ಸೋಫಾ ಬೇಕು. ಅದೆಲ್ಲದಕ್ಕೂ ಮುಖ್ಯ ತಲೆಯಲ್ಲಿ ಆಲೋಚನಾ ಕ್ರಮದ ಮೇಲೆ, ನಮ್ಮ ಭಾವನೆಗಳ ಮೇಲೆ, ನಮ್ಮ ನಂಬಿಕೆಗಳ ಮೇಲೆ, ಅದ್ರ ಮೇಲೆ ಕೆಲಸ ಮಾಡೋದಕ್ಕೆ ನಾವು ಹೂಡಿಕೆ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಎಲ್ಲವೂ ಬದಲಾದರೆ ನಮ್ಮ ಬಾಹ್ಯ ಪ್ರಪಂಚದಲ್ಲಿ ಬದಲಾಗೋದು ಬಹಳ ಸುಲಭ. ಹಾಗಾಗಿ ಎರಡು ವಿಷಯ ಬಹಳ ಗಮನ ಹರಿಸಿ. ಒಂದು ಶಕ್ತಿ, ನಿಮ್ಮ ದೇಹದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸೋದು. ಎರಡನೇದು ನಿಮ್ಮ ವಾತಾವರಣವನ್ನ ಬದಲಾಯಿಸೋದು. ಇದು ಎರಡನ್ನ ನೀವು ಗಮನ ಹರಿಸಿದ್ರೆ ಖಂಡಿತ ನಿಮ್ಮ ಆರೋಗ್ಯ, ಬಾಂಧವ್ಯ, ವೃತ್ತಿ ಜೀವನ ಮತ್ತೆ ಐಶ್ವರ್ಯ ನಾಲ್ಕರಲ್ಲೂ ನೀವು ಸಮೃದ್ಧಿಯನ್ನ ಅನುಭವಿಸೋದಕ್ಕೆ ಸಾಧ್ಯ. ಇನ್ನೊಂದು ವಿಡಿಯೋನಲ್ಲಿ ಎಲ್ಲಾ ಗುರುಗಳ ಬಗ್ಗೆ, ಅವ್ರು ಹೇಳಿದ ವಿಷಯಗಳ ಬಗ್ಗೆ ಇನ್ ಸ್ವಲ್ಪ ನಾನು ಹೇಳ್ತೀನಿ. ಏನೇನೆಲ್ಲ ಹೇಳ್ಕೊಟ್ಟು ದುಡ್ಡು ಮಾಡಿದಾರೆ ಗೊತ್ತಾ ಇವರು? ಆದ್ರೆ ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ದುಃಖ ಮಾಡಿಲ್ಲ, ಯಾರಿಗೂ ನೋವು ಕೊಟ್ಟಿಲ್ಲ. ಎಲ್ಲರಿಗೂ ತಮ್ಮ ಜೀವನದಲ್ಲಿ ತಾವು ಗೆಲ್ಲೋದಕ್ಕೆ ಸಹಾಯ ಮಾಡಿ ಇವರು ಕೂಡ ಗೆದ್ದಿದ್ದಾರೆ, ಇವರು ಕೂಡ ಹಣ ಮಾಡಿದ್ದಾರೆ, ಇನ್ನೊಬ್ಬರಿಗೂ ಹಣ ಮಾಡೋದಕ್ಕೆ ಹೇಳ್ಕೊಟ್ಟಿದ್ದಾರೆ. ಎಲ್ಲ ಬೇರೆ ಬೇರೆ ಗುರುಗಳು, ಇವ್ರನ್ನೆಲ್ಲ ಭೇಟಿ ಮಾಡಿ ಇವ್ರ ಜೊತೆ ಎಲ್ಲ ಮಾತಾಡಿ ಇವರೆಲ್ಲರಿಂದ ಕಲಿಯೋ ಒಂದು ಭಾಗ್ಯ ನನಗೂ ಸಿಕ್ತು. ಒಬ್ಬ ಗುರುವಾಗಿ, ಒಬ್ಬ ಶಿಷ್ಯನಾಗಿ ನನಗೂ ಕೂಡ ಸಿಕ್ತು. ಸೊ ಅದನ್ನ ಆಂಗ್ಲದಲ್ಲಿ ಬಹಳಷ್ಟು ಈ ತರ ಕಾರ್ಯಕ್ರಮಗಳನ್ನ ನಾನು ಅಟೆಂಡ್ ಮಾಡ್ತಾ ಇರ್ತೀನಿ. ಅದನ್ನ ಕನ್ನಡದಲ್ಲಿ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಾನೆ ಈ OrangeKannadaka ಮಂಚವನ್ನ ನಾನು ವೇದಿಕೆಯನ್ನ ಶುರು ಮಾಡ್ಕೊಂಡಿರೋದು. ಸೊ ಆದಷ್ಟು ಬೇಗ ನಾನು ಅಲ್ಲೊಂದು ಪಣ ತೊಟ್ಟೆ, ಆದಷ್ಟು ಬೇಗ ನಿಮ್ಮೆಲ್ಲರನ್ನು ಒಂದು ದೊಡ್ಡ ಯಾವ್ದಾದ್ರು ಒಂದು ದೊಡ್ಡ ಹಾಲಲ್ಲಿ ಒಂದು ಇವೆಂಟ್ ಆರ್ಗನೈಸ್ ಮಾಡಿ ನಿಮ್ಮೆಲ್ಲರನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿ ಒಂದು ದಿನ ಅಥವಾ 2 ದಿನಗಳ ಒಂದು ಕಾರ್ಯಕ್ರಮ ಏರ್ಪಡಿಸ್ಬೇಕು. ಅಲ್ಲಿ ನಿಮ್ಮೆಲ್ಲರಿಗೂ ನಾನು ಏನೇನೆಲ್ಲ ಕಲ್ತಿದ್ದೀನಿ ಅದೆಲ್ಲವನ್ನು ಒಳ್ಳೆ ಒಂದು ಪ್ರೋಗ್ರಾಮ್ ಮಾಡಿ ಅದ್ರ ಮುಖಾಂತರ ನಿಮ್ಗೆ ಅದೆಲ್ಲವನ್ನು ಹಂಚ್ಕೋಬೇಕು ಅಂತ ಅಂದ್ಕೊಳ್ತಾ ಇದೆ. ಯಾಕಂದ್ರೆ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ಮಟ್ಟಕ್ಕೆ ನಾವು ವಿಷಯಗಳನ್ನ ಹಂಚ್ಕೊಳ್ತೀವಿ, ಆದ್ರೆ ನಿಮ್ಮೆಲ್ಲರ ಜೊತೆ ವೈಯಕ್ತಿಕವಾಗಿ ಒಂದು 2 ದಿನ ಕಾಲ ಕಳೆದ್ರೆ ಬಹಳಷ್ಟು ವಿಷಯಗಳನ್ನ ಹಂಚ್ಕೋಬಹುದು. ನಿಮ್ಮ ಜೀವನವನ್ನೇ ಬದಲಾಯಿಸೋ ಒಂದು ಶಕ್ತಿ ಇರುವಂತಹ ಜ್ಞಾನ ಅದು, ಅದನ್ನ ನಿಮ್ ಜೊತೆ ಹಂಚ್ಕೋಬಹುದು ಅನ್ನಿಸ್ತು. ಎಷ್ಟು ಜನಕ್ಕೆ ಅದು ಬೇಕು ಅನ್ಸುತ್ತೆ ಅದನ್ನ ನೀವು ಕೆಳಗ್ ಟೈಪ್ ಮಾಡಿ ನಿಮ್ಮ ಕಮೆಂಟ್ಸ್ ನಲ್ಲಿ. ನೀವು ನನಗೆ ಎಷ್ಟು ಮಟ್ಟಕ್ಕೆ ನೀವು ಹೌದು ಸರ್ ನನಗಿದು ಬೇಕು ಸರ್, ನಿಮ್ಮ ಜೊತೆ 2 ದಿನ ಕಾರ್ಯಕ್ರಮ ಬೇಕು ಅಂತ ಕಮೆಂಟ್ ಮಾಡಿ. ಆದಷ್ಟು ಬೇಗ ನಾನು ಅದನ್ನ ಮ್ಯಾನಿಫೆಸ್ಟ್ ಮಾಡ್ತೀನಿ, ಆಕರ್ಷಿಸ್ತೀನಿ. ನಾನು ಅಂದ್ಕೊಂಡೆ, ನಿಜವಾಗ್ಲೂ ಅಂದ್ಕೊಂಡೆ ಆದಷ್ಟು ಬೇಗ ಇದನ್ನ ನಾವು ಮಾಡ್ಬೇಕು ಅಂತ. ಸೊ ಪ್ರಕೃತಿಗೆ ಹೇಳ್ಬಿಟ್ಟಿದೀನಿ, ಪ್ರಕೃತಿ ಅದನ್ನ ಮಾಡಿಸುತ್ತೆ ಖಂಡಿತ, ನನಗೆ ನಂಬಿಕೆ ಇದೆ. ಆದಷ್ಟು ಬೇಗ ನಾವು ಮಾಡ್ತೀವಿ. ನೀವೆಲ್ಲ ಯಾರೆಲ್ಲ ಈ ಚಾನೆಲ್ ನ ನೋಡ್ತಾ ಇದ್ದೀರಾ, ಒಂದು 100 ಜನ ಆಗಿರ್ಬೋದು, 200 ಜನ ಆಗಿರ್ಬೋದು, ಒಂದ್ ಕಡೆ ಸೇರಿ ಒಂದು ದೊಡ್ಡ ಇವೆಂಟ್ ಮಾಡಿ ಈ ಹಣದ ಬಗ್ಗೆ, ಆರೋಗ್ಯ, ಐಶ್ವರ್ಯ, ಈ ಸಮಸ್ಯೆಗಳ ಬಗ್ಗೆ ಇನ್ನಷ್ಟು ಹೆಚ್ಚು ಇದೆಲ್ಲದಕ್ಕೂ ವೇಗವಾಗಿ ಹೇಗೆ ಪರಿಹಾರವನ್ನ ಹುಡುಕೊಳ್ಳೋದು, ಹೇಗೆ ನಮ್ಮ ಜೀವನವನ್ನ ನಮ್ಮ ಹತೋಟಿಗೆ ತಗೊಳ್ಳೋದು, ಇದ್ರ ಬಗ್ಗೆ ಎಲ್ಲ ಒಂದು ಕಾರ್ಯಕ್ರಮ ಖಂಡಿತ ಆದಷ್ಟು ಬೇಗ ಮಾಡ್ತೀನಿ. ಆಕರ್ಷಣೆಯ ನಿಯಮವನ್ನ ಹೇಗೆ ಅದ್ಭುತವಾಗಿ ಬಳಸ್ಕೊಳ್ಳೋದು, ಇದೆಲ್ಲದರ ಬಗ್ಗೆ ಒಂದು ಕಾರ್ಯಕ್ರಮ ಆಗತ್ತೆ. ಬಟ್ ಸದ್ಯಕ್ಕೆ ಈ ಎರಡು ವಿಷಯಗಳ ಮೇಲೆ ಗಮನ ಹರಿಸಿ. ಸೊ ಕಾಮೆಂಟ್ಸ್ ನಲ್ಲಿ ನಾನು ಮಾತಾಡಿದ ಎರಡು ವಿಷಯಗಳನ್ನು ನೀವು ತಿಳಿಸ್ಬೇಕು ನನಗೆ. ಮತ್ತೆ ಯಾರಿಗೆಲ್ಲ ನನ್ನ ಜೊತೆ 2 ದಿನ ವೈಯಕ್ತಿಕವಾಗಿ ಒಂದು ಕಾರ್ಯಕ್ರಮ ಬೇಕು ಅನ್ಸುತ್ತೆ, 2 ಡೇಸ್ ಅಂತ ಟೈಪ್ ಮಾಡಿ ಅಥವಾ 2 ದಿನ ಅಂತ ಕಾಮೆಂಟ್ ಮಾಡಿ. ಸೊ ನೋಡೋಣ ಎಷ್ಟು ಜನಕ್ಕೆ ಆ ಉತ್ಸಾಹ ಇದೆ ಅಂತ. ಖಂಡಿತ ಇದನ್ನ ನಾನು ಫ್ರೀ ಆಗಿ ಮಾಡಲ್ಲ, <laughs> ಖಂಡಿತ ಫ್ರೀ ಆಗಿ ಮಾಡಲ್ಲ. ಇದಕ್ಕೆ ಒಂದು ಪರ್ಟಿಕ್ಯುಲರ್ ಟಿಕೆಟ್ ಅಂತ ಇರುತ್ತೆ. ಇವತ್ತು ಅದ್ರ ಬಗ್ಗೆನೂ ನಾನು ಯೋಚಿಸ್ತಾ ಇದ್ದೆ. ನೋಡಿ, ಫ್ರೀಯಾಗಿ ಏನೇ ಕೊಟ್ಟರು ಸ್ವೀಕರಿಸ್ಬೇಕು, ಖುಷಿಯಾಗಿ ಸ್ವೀಕರಿಸ್ಬೇಕು, ಅದಕ್ಕೆ ಧನ್ಯವಾದಗಳನ್ನು ಹೇಳ್ಬೇಕು ನಿಜ. ಆದ್ರೆ ಫ್ರೀಯಾಗಿ ಕೊಡ್ಬೇಕಾದ್ರೆ, ನೀವು ಫ್ರೀಯಾಗಿ ಒಂದು ವಿಷಯ ತಗೊಳ್ತಾ ಇದ್ದೀನಿ ಅಂದ್ರೆ ಇನ್ನೆಲ್ಲೋ ನಾನು ಅದನ್ನ ಇನ್ನೊಬ್ಬರಿಗೆ ಫ್ರೀಯಾಗಿ ಕೊಡ್ತೀನಿ ಅಂತ ನಿರ್ಧಾರ ಮಾಡೇ ತಗೋಬೇಕು. ಯಾಕಂದ್ರೆ ಹಣ, ಇನ್ನೊಂದು ವಿಷಯ ಅವ್ರು ಹೇಳಿದ್ದೇನು ಅಂದ್ರೆ ಹಣ ಪ್ರಾರಬ್ಧ. ಅದರಲ್ಲಿ ಬಹಳಷ್ಟು, ಈಗ ಒಬ್ಬ ವ್ಯಕ್ತಿ ನನ್ನ ನಂಬಿ ಒಂದು ದುಡ್ಡು ಕೊಡ್ತಾ ಇದ್ದಾನೆ ಅಂದ್ರೆ ಅದರಲ್ಲಿ ಅವರ ನಂಬಿಕೆಗಳು, ಅವರ ಭಾವನೆಗಳು ಎಲ್ಲವೂ ಸೇರ್ಕೊಂಡ್ ಬರುತ್ತೆ. ಅವರ ಕರ್ಮ, ಅವರ ಪೂರ್ವಿಕರ ಕರ್ಮ ಎಲ್ಲವೂ ಸೇರ್ಕೊಂಡ್ ಬರುತ್ತೆ. ಸೊ ನಾನು ಯಾರಿಗೇ ಒಬ್ಬರಿಗೆ ಯಾರದೇ ಒಬ್ಬರು ದುಡ್ಡು ಇಸ್ಕೊಂಡು ಅದನ್ನ ನಾನು ಮೋಸ ಮಾಡೋ ಆಲೋಚನೆಯಲ್ಲಿ ಈಸ್ಕೊಂಡೆ ಅನ್ಕೊಳ್ಳಿ, ಅಥವಾ ಅದರ ಬಗ್ಗೆ ನಾನು ಅವ್ರ ಹತ್ರ ಈಸ್ಕೊಂಡಿದ್ದ ದುಡ್ಡಿಗೆ ನಾನು ತಕ್ಕ ಮಟ್ಟಕ್ಕೆ ಸೇವೆ ಮಾಡ್ಲಿಲ್ಲ ಅನ್ಕೊಳ್ಳಿ, ಆ ಪಾಪನೂ ನನಗ್ ಬಂದ್ ಸೇರುತ್ತೆ. ಅದೇ ರೀತಿ ನಾನು ಏನನ್ನೇ ಉಚಿತವಾಗಿ ಕೊಡ್ತಿದ್ದೀನಿ ಅಂದ್ರೆ ಅದಕ್ಕೆ ಒಂದು ಸರಿಯಾದ ಕಾರಣ ಇಲ್ಲದೆ ನಾನು ಸುಮ್ನೆ ಹಣ ಇರೋರ್ಗೆ ನಾನು ಯಾರು ಬಡವರಲ್ಲ ಗೆಳೆಯರೆ, ಎಲ್ಲರಿಗೂ ಬಡತನದ ಆಲೋಚನೆಗಳಿದೆ. ನಾನು ಯಾವಾಗ ಫ್ರೀ ಆಗಿ ಕೊಡ್ತೀನಿ ಆ ಬಡತನದ ಆಲೋಚನೆ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ, ಇನ್ನಷ್ಟು ಬಲವಾಗುತ್ತೆ. ಹಾಗಾಗಿ ಫ್ರೀ ಆಗಿ ಕೊಡೋದನ್ನ ತುಂಬಾ ಜನ ಇಷ್ಟಪಡಲ್ಲ. ಯಾಕಂದ್ರೆ ಫ್ರೀಯಾಗಿ ಈಸ್ಕೊಳ್ಳೋವಾಗ್ಲೂ ಸ್ವಲ್ಪ ಪ್ರಾರಬ್ಧ ಬರುತ್ತೆ, ಫ್ರೀಯಾಗಿ ಕೊಟ್ಟಾಗ್ಲೂ ಸ್ವಲ್ಪ ಪ್ರಾರಬ್ಧ ಬರುತ್ತೆ, ಕೊಟ್ಟವ್ರಿಗೂ ಬರುತ್ತೆ, ಈಸ್ಕೊಂಡವ್ರಿಗೂ ಬರುತ್ತೆ. ಹಾಗಾಗಿ ಶಕ್ತಿಯ ಒಂದು ವಿನಿಮಯ ಸರಿಗಾಗ್ಬೇಕು. ಸೊ ಒಂದು ಒಳ್ಳೆ ಕಾರ್ಯಕ್ರಮ, ನೀವು ಅದಕ್ಕಾಗಿ ನೀವು ಕಷ್ಟ ಪಡಬೇಕು, ಅದಕ್ಕಾಗಿ ನೀವು ಅದನ್ನ ನೀವು ಅಟೆಂಡ್ ಮಾಡ್ಬೇಕು ಅನ್ನೋ ಗುರಿ ನಿಮಗ್ ಬರ್ಬೇಕು. ಅದನ್ನ ಅಟೆಂಡ್ ಮಾಡೋದಕ್ಕೆ ನೀವು ನಿಮ್ಮನ್ನ ನೀವು ಸಿದ್ಧ ಮಾಡ್ಕೋಬೇಕು. ಸಿದ್ಧವಾಗಿ ನೀವು ಆ ಕಾರ್ಯಕ್ರಮಕ್ಕೆ ಬಂದಾಗ ಅದರ ಸಂಪೂರ್ಣ ಪ್ರತಿಫಲವನ್ನ ನೀವು ಅನುಭವಿಸೋದಕ್ಕೆ ಸಾಧ್ಯ. ಹಾಗಾಗಿ ಆ ರೀತಿ ಒಂದು ಕಾರ್ಯಕ್ರಮವನ್ನ ಮಾಡೋಣ ಒಂದು ದೊಡ್ಡ ಮಟ್ಟದಲ್ಲಿ, ಆದಷ್ಟು ಬೇಗ ಎಲ್ಲಾದ್ರೂ ಒಂದು ಕಡೆ ಪ್ಲಾನ್ ಮಾಡುವ. ಸೊ ಈ ವಿಡಿಯೋನಲ್ಲಿ ಹೇಳಿದ ಎರಡು ವಿಷಯಗಳು ನಿಮಗೆ ಸಂಪೂರ್ಣವಾಗಿ ಮನದಟ್ಟಾಯ್ತು ಅನ್ಕೋತೀನಿ. ಏನನ್ಸ್ತು ಈ ವಿಡಿಯೋನಲ್ಲಿ ಹೇಳಿದ ವಿಷಯ ಕಾಮೆಂಟ್ಸ್ ನಲ್ಲಿ ತಿಳಿಸಿ. ಮತ್ತೆ ಹೀಲಿಂಗ್ ಕ್ಲಬ್ ಇನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಖಂಡಿತ ಜಾಯ್ನ್ ಆಗಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಹೇಳಿ. ಮತ್ತೆ ನನ್ನ ಜೊತೆ ವೈಯಕ್ತಿಕವಾಗಿ ಮಾತಾಡ್ಬೇಕು ಸರ್, ನನಗೆ ಸಮಸ್ಯೆ, ಯಾವುದೋ ಒಂದು ದೊಡ್ಡ ಸಮಸ್ಯೆ ಬಂದ್ಬಿಟ್ಟಿದೆ, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಲೈಫ್ ಕೋಚಿಂಗ್ ಬೇಕು ಅಂದ್ರೆ ಲಿಂಕ್ಗಳೆಲ್ಲ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ, ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ನೀವು ನನ್ನ ಅಪಾಯಿಂಟ್ಮೆಂಟ್ ತಗೊಂಡು ವೈಯಕ್ತಿಕವಾಗಿ ಭೇಟಿ ಮಾಡಬಹುದು. ಅಂದ್ರೆ ಎಲ್ಲವೂ ಆನ್ಲೈನೇ ಆಗುತ್ತೆ, ಪರ್ಸನಲ್ ಆಗಿ ನಾನು ಯಾರನ್ನೂ ಭೇಟಿ ಮಾಡಲ್ಲ, ಬಟ್ ಆನ್ಲೈನ್ ಅಲ್ಲೇ ಈ ರೀತಿ ಝೂಮ್ ಕಾಲ್ ಅಲ್ಲಿ ಸಿಕ್ಕಿ ನಿಮ್ ಜೊತೆ ಮಾತಾಡ್ತೀನಿ. ಓಕೆ, ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗುವ, ಇನ್ನಷ್ಟು ಮಾಹಿತಿ ಆ ಕಾರ್ಯಕ್ರಮದ ಬಗ್ಗೆ, ಇನ್ನಷ್ಟು ಮಾಹಿತಿ ಆ ಗುರುಗಳ ಬಗ್ಗೆ ನಿಮ್ ಜೊತೆ ಹಂಚ್ಕೋತೀನಿ. ಆದ್ರೆ ಇವತ್ತಿನ ವಿಡಿಯೋಗೆ ಇಷ್ಟೇ. ಸೊ ಮುಂದಿನ ವಿಡಿಯೋನಲ್ಲಿ ಸಿಗೋಣ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೆ.